ಗೌರೀಶ್ ಕಾಯ್ಕಿಣಿಯವರ ವೈಚಾರಿಕತೆಯ ಕುರಿತು ಮತ್ತು ಯಶವಂತ್ ಚಿತ್ತಾಲರ ಕಥಾನಕಗಳಲ್ಲಿ ವ್ಯಕ್ತಿ, ಸಮುದಾಯ ಮತ್ತು ಸಮಾಜ ಈ ವಿಷಯದ ಕುರಿತು ಇಬ್ಬರು ಮಹನೀಯರು ಮಾತಾಡಲಿಕ್ಕಿದ್ದಾರೆ. ಮೊದಲಿಗೆ ಶ್ರೀಯುತ ರಾಘವೇಂದ್ರ ಪಾಟೀಲರು ತಮ್ಮ ವಿಚಾರವನ್ನು ಹಂಚ್ಕೋಬೇಕು ಅಂದ್ಕೊಂಡಿದ್ದಾರೆ.
ಕಾರವಾರ ಜಿಲ್ಲೆಯ ನಾಲ್ಕು ಹಿರಿಯರ ಬಗ್ಗೆ ಇಲ್ಲಿ ಚರ್ಚೆ ಆಗ್ತಾ ಇದೆ. ಇಬ್ಬರು ಗೌರೀಶ್ ಮತ್ತು ವಿಜಿ ಭಟ್ರನ್ನ ಬ್ಲ್ಯಾಕ್ ಅಂಡ್ ವೈಟ್ನಲ್ಲಿ ಇಟ್ಟಿದ್ದಾರೆ. ಆಮೇಲೆ ಚಿತ್ತಾಲ ಮತ್ತು ಶಾನ್ನ ದೇಸಾಯರ್ನ ವರ್ಣಮಯ ಇದರಲ್ಲಿ ಇಟ್ಟಿದ್ದಾರೆ. ಕಾಲದ ವ್ಯತ್ಯಾಸವನ್ನು ಸಹಿತ ಇದು ಸೂಚಿಸುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ನಾನು. ದೂರದ ಬೆಳಗಾವಿ ಜಿಲ್ಲೆಯ, ಆ ಬೆಳಗಾವಿ ಜಿಲ್ಲೆಯ ಪೂರ್ವದ ಒಂದು ಚಿಕ್ಕ ಹಳ್ಳಿನಲ್ಲಿ ಹುಟ್ಟಿ ಬೆಳೆದವನು. ಗೋಕರ್ಣ ಅನ್ನೋದು ಹೆಸರರಿಯದ ಒಂದು ದೂರದ ಪ್ರದೇಶ ಆಗಿದ್ದಿತ್ತು. ಇನ್ನು ನಾವು ಓದ್ತಾ ಇದ್ದದ್ದು ಕೂಡ ವಿಜ್ಞಾನದ ವಿಷಯಗಳನ್ನು. ಹೀಗಾಗಿ ನನ್ನಷ್ಟಕ್ಕೆ ನಾನು ನಡೆಸುತ್ತಿದ್ದ ಕಥೆ ಕಾದಂಬರಿಗಳ ಓದಿನ ಹೊರತಾಗಿ ನನಗೆ ನನ್ನ ಪ್ರೌಢಾವಸ್ಥೆಯವರೆಗೂ ಕನ್ನಡ ಸಾಹಿತಿಗಳ ಸಂಪರ್ಕ ಸಾಹಚರ್ಯ ತುಂಬ ಕ್ವಚಿತ್ತಾದುದು ಆಗಿದ್ದಿತು. ನನ್ನ ಚಿಕ್ಕಪ್ಪನೆನ್ನುವ ಸಂಬಂಧದ ನಾತೆಯಿಂದ ಆನಂದ ಕಂದರೊಂದಿಗೆ ನನಗೆ ಗೌರವಪೂರ್ವಕವಾದ ಒಂದು ನಿರ್ದಿಷ್ಟ ದೂರದ ಸಂಪರ್ಕ ಸಾಧ್ಯವಾಗಿತ್ತು. ಹೀಗಿರುವಾಗ ಪ್ರಾಣಿಶಾಸ್ತ್ರದಲ್ಲಿ ಸ್ನಾತಕೋತ್ತರ ಅಧ್ಯಯನ ನಡೆಸಲು ಧಾರವಾಡಕ್ಕೆ ಬಂದಾಗ ನನಗೆ ಶಂಬ, ಬೇಂದ್ರೆ, ಚಂಪ ಎಂತೆನ್ನುವ ವ್ಯಕ್ತಿಗಳ ಜೀವಂತ ಅಸ್ತಿತ್ವ ಧಾರವಾಡದಲ್ಲಿಯೇ ಇರುವುದು ತಿಳಿಯಿತು. ಇವರಲ್ಲಿ ಶಂಬಾರವರು ಆಗಾಗ ನಮ್ಮ ಚಿಕ್ಕಪ್ಪನ ಮನೆಗೆ ಬರುತ್ತಿದ್ದರಿಂದ ಅವರ ವ್ಯಕ್ತಿತ್ವದ ಸ್ವಲ್ಪ ಮಟ್ಟಿನ ಪರಿಚಯ ನನಗೆ ಆಗಿದ್ದಿತು. 70ರ ದಶಕದವರೆಗೆ ನಾನು ಗೌರೀಶ್ ಕಾಯ್ಕಿಣಿ ಅವರ ಹೆಸರನ್ನು ಕೇಳಿದ್ದೇನೆ ಹೊರತು ಅವರ ಬರಹ ಮತ್ತು ವ್ಯಕ್ತಿತ್ವಗಳ ಪರಿಚಯ ನನಗೆ ತುಂಬ ದೂರವಾಗಿಯೇ ಉಳಿದಿದ್ದವು. ಇಂಥ ಅಪರಿಚಿತತೆಯ ನಡುವೆ ಆಕಸ್ಮಿಕವಾಗಿ ನನಗೆ ಗೌರೀಶರ ವ್ಯಕ್ತಿತ್ವದ ಒಂದು ಇಣುಕು ನೋಟ ಒದಗಿ ಬಂದಿತು. ಅದು ಹೇಗೆಂದರೆ, ಗೌರೀಶ್ ಅವರು ಆಗಾಗ್ಗೆ ಧಾರವಾಡಕ್ಕೆ ಹೋಗ್ತಿದ್ರು. ಧಾರವಾಡಕ್ಕೆ ಹೋದಾಗೆ ಅಲ್ಲಿ ಶಂಬಾ ಅವ್ರ ಮನೆಗೆ, ಬೇಂದ್ರೆ ಅವ್ರ ಮನೆಗೆ, ಆನಂದ ಕಂದರ ಜಯಂತಿ ಕಾರ್ಯಾಲಯಕ್ಕೆ ಭೇಟಿ ಕೊಡ್ತಾ ಇದ್ರು ಮತ್ತು ಚರ್ಚೆ ಮಾಡ್ತಾ ಇದ್ರು. ಹಾಗೆ ಜಯಂತಿ ಕಾರ್ಯಾಲಯಕ್ಕೆ ಅವರು ಹೋಗಿ ಚರ್ಚೆ ಮಾಡ್ತಾ ಇದ್ದಂಥ ಒಂದು ಸಂದರ್ಭವನ್ನ ಅವರು ಆನಂದ್ ಕಂದರ ಬಗೆಗಿನ ಒಂದು ಲೇಖನದಲ್ಲಿ ಬರೆದಿದ್ದಾರೆ. ಅವರು ಅಭಿನಂದನಾ ಗ್ರಂಥಕ್ಕೆ ಅವರು ಬರೆದಂಥ ಲೇಖನದಲ್ಲಿ ಈ ಅಂಶವನ್ನ, ಈ ಅನುಭವ, ಚರ್ಚೆಯ ಅನುಭವವನ್ನ ಅವರು ತಿಳಿಸ್ತಾರೆ. ಗೌರೀಶರು ಆನಂದ್ ಕಂದರ್ನ ಕೇಳಿದರಂತೆ, ಕೊಂಕಣಿಯ ಎರಡು ಶಬ್ದಗಳು, ಈ ಕೊಂಕಣಿಯ ಎರಡು ಶಬ್ದಗಳ ಉತ್ಪತ್ತಿ ಹೇಗೆ ಅಂತ ಹೇಳಿ ಆನಂದ್ ಕಂದರ್ನ ಕೇಳ್ತಾರೆ. ಆ ಎರಡು ಶಬ್ದಗಳು ಯಾವುವು ಅಂತಂದ್ರೆ, ಒಂದು ಬಾಣಸಿರೆ ಮತ್ತು ಇನ್ನೊಂದು ನಾನಸೊರ್ತೆ. ಆನಂದ್ ಕಂದರು ಹೇಳಿದಂತೆ ಇವು ಕನ್ನಡದ ಶಬ್ದಗಳೇ ಅಂತ ಹೇಳಿ ಅದರ ಉತ್ಪತ್ತಿಯನ್ನ ವಿವರಿಸಿದರು. ನಾನಸೊರ್ತೆ ಮತ್ತು ಬಾಣಸಿರೆ. ಬಾಣಸಿರೆ ಅನ್ನೋದು ಕನ್ನಡದಲ್ಲಿ ಅದು ಬಾಣಸಿರೆ ಅಲ್ಲ, ಬಾಣಸಿರೆ. ಅದು ಅಡಿಗೆ ಭಟ್ಟನ ಕೈ ಒರೆಸ್ಕೊಳ್ಳುವಂಥ ಬಟ್ಟೆ ಅಂತ ಹೇಳಿ ಅದರ ಉತ್ಪತ್ತಿಯನ್ನ ಹೇಳಿದ್ರಂತೆ. ಹಾಗೆ ನಾನಸೊರತೆ ಅಂತ ಅನ್ನುವಂಥದ್ದು ಕೂಡ ಅವರು ಅದರ ಉತ್ಪತ್ತಿಯನ್ನ ವಿವರಿಸ್ತಾರೆ. ನನಗೆ ಆ ಶಬ್ದಗಳ ಉತ್ಪತ್ತಿಯ ವಿವರಣೆ ನನಗೆ ಮುಖ್ಯವಾದದ್ದಲ್ಲ. ಈ ಘಟನೆಯಿಂದ ನನಗೆ ತಿಳಿಯೋದೇನು ಅಂತಂದ್ರೆ, ಗೌರೀಶರದು ಅದರಿಂದ ನನಗೆ ದೊರೆತಂಥದ್ದು ಗೌರೀಶರ ಜಿಜ್ಞಾಸು ವ್ಯಕ್ತಿತ್ವದ ಇಣುಕು ನೋಟ ನನಗೆ ಸಿಕ್ಕಿತು. ಗೌರೀಶರ ಪ್ರಥಮ ನೋಟದ ನೆಲೆಯಲ್ಲಿಯೇ ಮಹೇಶ್ ಕುಮಾರ್ ಅವರು ಗೌರೀಶ್ ಕಾಯ್ಕಿಣಿ ಅವರ ಯಾವ ವಿಷಯದ ಬಗೆಗೆ ಮಾತನಾಡುತ್ತೀರಿ ಎಂದು ಕೇಳಿದಾಗ ನಾನು ಧೈರ್ಯದಿಂದ ಹೇಳಿದ್ದು ಗೌರೀಶ್ ಕಾಯ್ಕಿಣಿ ಅವರ ವೈಚಾರಿಕತೆ ಎಂದು ಹೇಳಿಬಿಟ್ಟು. ಮಹೇಶ್ ಕುಮಾರ್ ಅವರಿಗೆ ಹಾಗೆ ಹೇಳಿದ ಮೇಲೆ ನಾನು ಕಾಯ್ಕಿಣಿ ಗೌರೀಶರ ವೈಚಾರಿಕ ಬರಹಗಳನ್ನು ಓದತೊಡಗಿದ ಮೇಲೆ ನನಗೆ ಗೌರೀಶರ ಜಿಜ್ಞಾಸು ವ್ಯಕ್ತಿತ್ವದ ವಿರಾಟ್ ಸ್ವರೂಪ ಗೋಚರವಾಗುತ್ತಾ ನನ್ನಲ್ಲಿ ಬೆರಗನ್ನು ಉಂಟು ಮಾಡಿತು. ಇಲ್ಲೇ ಇನ್ನೊಂದು ಸಂಗತಿ ನಾನು ತಮಾಷೆಯಾಗಿ ಅಥವಾ ಸೀರಿಯಸ್ ಆಗಿ ಹೇಳಬಹುದಾದದ್ದು ಏನು ಅಂತಂದರೆ, ಗೌರೀಶರ ವೈಚಾರಿಕ ಬರಹಗಳನ್ನು ಓದಲು ಆರಂಭಿಸುವ ಮೊದಲೇ ನಾನು ಅಂದುಕೊಂಡದ್ದು ಏನು ಎಂದರೆ, ಹೇಗೂ ನಾನು ಗೌರೀಶರ ಮಗ ಜಯಂತ್ ಅವರ ಕಥೆಗಳನ್ನು ಓದಿದ್ದೇನೆ. ಆ ಹಿನ್ನೆಲೆಯಲ್ಲಿ ನನಗೆ ಗೌರೀಶರು ಬೇಗನೆ ಮತ್ತು ಸುಲಭವಾಗಿ ಪರಿಚಿತರಾಗುತ್ತಾರೆ ಅಂತ ಅಂದುಕೊಂಡಿದ್ದೆ ನಾನು. ಆದರೆ ಗೌರೀಶರನ್ನು ಓದುತ್ತಾ ಹೋದಂತೆ ನನ್ನ ಕಲ್ಪನೆ ಆಧಾರರಹಿತವಾದದ್ದು ಎಂದು ಗೊತ್ತಾಗತೊಡಗಿತು. ಗೌರೀಶರ ಬರಹ ಜಯಂತ್ ಅವರ ಭಾವಗೀತೆಗಳಂತಹ ಸುಕುಮಾರ ಕಥೆಗಳಿಗೆ ತುಂಬ ಭಿನ್ನವಾದ, ಬುದ್ಧಿಪ್ರಧಾನವಾದ ನಿಷ್ಠುರ ವೈಚಾರಿಕತೆಯನ್ನು ಹೇಳುವಂತಹದ್ದು. ಆದರೂ ಸಹಿತ ನಮಗೆ ಗೌರೀಶರ ಬಗ್ಗೆ ಗೊತ್ತಿಲ್ಲ, ಜಯಂತರ ಬಗ್ಗೆ ಗೊತ್ತಿದೆ ಅನ್ನುವ ಹಾಗೆ ಗೌರೀಶರನ್ನ ಅರ್ಥ ಮಾಡ್ಕೊಳ್ಳುವಂಥ ಒಂದು ಫಾರ್ಮ್ಯುಲಾ ನಮಗೆ ಬಹುಶಃ ಸಿಗತ್ತೆ.
ಜಯಂತರ ಬರಹದ ಲೇಖಕ ವ್ಯಕ್ತಿತ್ವ ಏನಿದೆ ಅದಕ್ಕೆ ಸಂಪೂರ್ಣವಾಗಿ ತದ್ವಿರುದ್ಧವಾಗಿರುವಂಥದ್ದು ಗೌರೀಶ್ ಕಾಯ್ಕಿಣಿಯವರ ಲೇಖಕ ವ್ಯಕ್ತಿತ್ವ ಅಂತ ಹೇಳಿ ಅನ್ಸುತ್ತೆ. ಗೌರೀಶರು ಜಿಜ್ಞಾಸೆ ಎಂದರೆ ಜ್ಞಾ ಅಂದರೆ ತಿಳಿ ಎಂಬ ಧಾತುವಿನ ಇಚ್ಛಾವರ್ತಕ ರೂಪ ಎನ್ನುತ್ತಾರೆ. ಜಿಜ್ಞಾಸುವು ಸತ್ಯದ ಅರಿವಿಗಾಗಿ ನಾಲ್ಕು ಪ್ರಮಾಣಗಳನ್ನು ಅನುಸರಿಸುವುದನ್ನು ಗೌರೀಶರು ವಿವರಿಸ್ತಾರೆ. ಅವು ಪ್ರತ್ಯಕ್ಷ, ಉಪಮಾನ, ಶಬ್ದ ಮತ್ತು ಅನುಮಾನ. ಇನ್ಫ್ಯಾಕ್ಟ್ ಭಾರತೀಯ ಪರಂಪರೆ ಅನುಮಾನವನ್ನು ಮೊದಲಿಟ್ಟು ಶಬ್ದವನ್ನು ಕೊನೆಗಿಡುತ್ತೆ. ಆದರೆ ಗೌರೀಶರು ಶಬ್ದವನ್ನು ಮೊದಲು ತಗೊಂಬಂದು ಅನುಮಾನವನ್ನು ಕೊನೆಗಿಟ್ಟಿದ್ದಾರೆ. ಅದು ಅಂತಿಮವಾಗಿರುವಂತಹ ಪ್ರಮಾಣ ಸತ್ಯವನ್ನು ಅರಿಯೋದಕ್ಕೆ ಅಂತ ಅನ್ನುವಂಥದ್ದು ಗೌರೀಶರ ನಿಲುವಾಗಿದೆ. ಆಮೇಲೆ ಶಾಬ್ದ ಪ್ರಮಾಣ, ಶಾಬ್ದ ಪ್ರಮಾಣದ ಬಗ್ಗೆ ಗೌರೀಶರು ಸಾಕಷ್ಟು ಭಾರತೀಯ ಪರಂಪರೆಯಲ್ಲಿ ಬಂದಿರುವಂಥ ಶ್ರುತಿ, ಸ್ಮೃತಿ, ಶಾಸ್ತ್ರ, ಪುರಾಣ ಇತ್ಯಾದಿಗಳನ್ನು, ಇತಿಹಾಸ ಇತ್ಯಾದಿಗಳನ್ನು ತುಂಬ ಆಳವಾಗಿ ಅಧ್ಯಯನ ಮಾಡಿದವರು. ಸೊ ಅವುಗಳಲ್ಲಿಯ ಆಪ್ತ ವಾಕ್ಯಗಳನ್ನು ಹೆಕ್ಕಿಕೊಂಡು ನಾವು ಒಂದು ಸಂಗತಿಯ ಬಗ್ಗೆ ತಿಳುವಳಿಕೆಯನ್ನು ಪಡ್ಕೊಳ್ಬಹುದು ಅಂತನ್ನುವಂಥ ರೀತಿ ಒಳಗೆ ಹೋದರೆ ಅಲ್ಲಿ ಕೂಡ ಅದು ಅವರಿಗೆ ಒಗ್ಗೋದಿಲ್ಲ. ಅದನ್ನು ಸಹಿತ ಅವರು ನೆಗೆಟ್ ಮಾಡ್ತಾರೆ. ಕೊನೆಗೆ ಅವರು ಒಪ್ಪೋದು ಏನು ಅಂತಂದ್ರೆ ಅನುಮಾನ. ದತ್ತಾಂಶಗಳಿಂದ, ವಿಚಾರಗಳಿಂದ ಸಿದ್ಧಾಂತಕ್ಕೆ, ತರ್ಕದಿಂದ ನಿರ್ಣಯ ಮುಟ್ಟುವ ಪದ್ಧತಿ ಅಂತ. ಬೌದ್ಧಿಕ ಚಟುವಟಿಕೆಗೇನೆ ಗೌರೀಶರು ಅಂತಿಮ ಪ್ರಾಶಸ್ತ್ಯವನ್ನು ಕೊಡ್ತಾರೆ ಮತ್ತು ಅದು ಮಾತ್ರ ಸತ್ಯವನ್ನ ತಲುಪುವ ನಿಜವಾದ ಮಾರ್ಗ ಅಂತ ಹೇಳಿ ಅವರು ಹೇಳೋದನ್ನ ನಾವು ಕಾಣ್ತೀವಿ. ಗೌರೀಶರು ಮೊದಲ ಮೂರು ಪ್ರಮಾಣಗಳನ್ನು ಬಹುತೇಕವಾಗಿ ನಿರಾಕರಿಸಿ ಅನುಮಾನದ ಬೌದ್ಧಿಕ ಚಟುವಟಿಕೆಯ ಪ್ರಮಾಣವನ್ನು ಒಪ್ಪುತ್ತಾರೆ. ಅಂದರೆ ಜಿಜ್ಞಾಸುವು ಕಂಡುಕೊಳ್ಳುವ ಅನುಭವಗಳ ತಥ್ಯವು ವೈಯಕ್ತಿಕ ನೆಲೆಯಲ್ಲಿ ನಿರ್ವಹಿಸುವ ತರ್ಕದ ಆಧಾರದಲ್ಲಿ ಜಿಜ್ಞಾಸುವಿನ ವೈಯಕ್ತಿಕ ಬೌದ್ಧಿಕ ಚಟುವಟಿಕೆಯ ನೆಲೆಯಲ್ಲಿಯೇ ಅದು ಆವಿರ್ಭವಿಸಬೇಕು ಎಂದು ಗೌರೀಶರು ಹೇಳ್ತಾರೆ. ಈ ನೆಲೆಯಲ್ಲಿಯೇ ಗೌರೀಶರಿಗೆ ವ್ಯಕ್ತಿಯ ಸ್ವಾಯತ್ತತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿತ್ತು. ಅವರು ಏನಿದ್ರೂ ಆಪ್ತವಾಕ್ಯ ಇರಲಿ ಅಥವಾ ಮತ್ತೆ ಬೇರೆ ಯಾವುದೇ ಪ್ರಮಾಣಗಳಿಗಿಂತನೂ ಸಹಿತ ಒಬ್ಬ ವ್ಯಕ್ತಿ ತನ್ನ ತರ್ಕದ ನೆಲೆಯಲ್ಲಿ ಏನು ಪಡೆದುಕೊಳ್ತಾನೆ, ಗ್ರಹಿಸೋದಕ್ಕೆ ಸಾಧ್ಯವಾಗುತ್ತೆ, ಅದು ಮಾತ್ರ ನಿಜ ಅಂತ ಹೇಳಿ ಅವರು ಹೇಳ್ತಾರೆ. ಅವರು ಮಾನವ ಮಾನವನಾಗಿ ನಿಲ್ಲಬೇಕಾದರೆ ಅವನಿಗೆ ಅಂತಃಕರಣವಿರಲೇಬೇಕು. ಅದು ಪ್ರಾದೇಶಿಕ ಪ್ರಾಸಂಗಿಕವಾಗದೆ ಮಾನವ್ಯದಷ್ಟೇ ಸಾರ್ವಭೌಮವಾಗಿರಬೇಕು. ಹಾಗೆ ಆಗಲು ಅವನಿಗೆ ಬುದ್ಧಿ ಸ್ವಾತಂತ್ರ್ಯ ಬೇಕು, ಬುದ್ಧಿ ಪ್ರಾಮಾಣ್ಯ ಬೇಕು. ಅದು ವ್ಯಾವಹಾರಿಕ ವಿನಿಯೋಗದ ಬುದ್ಧಿಯಲ್ಲ. ವ್ಯಾವಹಾರಿಕ ಗೌರೀಶರು ಬುದ್ಧಿಯೊಳಗೆ ಎರಡು ಮುಖ್ಯವಾದ ವ್ಯತ್ಯಾಸಗಳನ್ನ ಮಾಡ್ತಾರೆ. ಒಂದು ವಿನಿಯುಕ್ತ ಬುದ್ಧಿ, ಮತ್ತೊಂದು ವಿಶುದ್ಧ ಬುದ್ಧಿ ಅಂತ ಹೇಳ್ತಾರೆ. ವಿನಿಯುಕ್ತ ಬುದ್ಧಿ ಅಂತಂದ್ರೆ ಅದು ವ್ಯಾವಹಾರಿಕವಾಗಿ ನಮ್ಮ ಅನುಕೂಲಕ್ಕಾಗಿ ನಾವು ಬಳಸುವಂಥ ಬುದ್ಧಿ ಇತ್ಯಾದಿ. ಅದು ವಿಶುದ್ಧ ಬುದ್ಧಿ ಅಂತಂದ್ರೆ ಅದು ಒಂದು ರೀತಿಯಾಗಿ ಅವರು ಅದನ್ನ ರೀಸನ್ ಅಂತ ಹೇಳ್ತಾರೆ, ನಾವು ಅದನ್ನ ವಿಸ್ಡಮ್ ಅಂತ ಹೇಳ್ಬಹುದು ಅಥವಾ ವಿವೇಕ ಅಂತ ಹೇಳಿ ಹೇಳ್ಬಹುದು. ಸೊ ಅದು ವ್ಯಾವಹಾರಿಕ ಬುದ್ಧಿ ಆಗಿರಬಾರ್ದು, ವ್ಯಾವಹಾರಿಕ ವಿನಿಯೋಗದ ಬುದ್ಧಿ ಅಲ್ಲ, ಶುದ್ಧ ವೈಚಾರಿಕ ಬುದ್ಧಿ ಅದು. ಶುದ್ಧ ಬುದ್ಧಿ ಪ್ರಪಂಚವನ್ನು ವಿಚಾರದಿಂದಲೇ ನೇರವಾಗಿ ಗ್ರಹಿಸುತ್ತದೆ ಎನ್ನುತ್ತಾರೆ ಅವರು. ಗೌರೀಶರು ಇಲ್ಲಿ ಮಹಾತ್ಮರು ನಡೆಸಿಕೊಂಡು ಬಂದ ಚಳುವಳಿಯ ಬಗೆಗೂ ತಮ್ಮ ತಕರಾರು ಎತ್ತಿದ್ದಾರೆ. ಮಹಾತ್ಮರ ಅಧ್ಯಾತ್ಮ, ಆಳವಾದ ಶ್ರದ್ಧೆ, ಒಂದು ಬಗೆಯ ಭಕ್ತಿ ಮಾರ್ಗ, ಅನೇಕ ವ್ರತ ದೀಕ್ಷೆ ವಿಧಿಗಳ ಹೊಸದೊಂದು ಗುರುಪೀಠ ಪದ್ಧತಿ, ಇವೆಲ್ಲಕ್ಕೂ ಹೆಚ್ಚಾಗಿ ದೇಶದ ಸಮಗ್ರ ಆಂದೋಲನಗಳನ್ನು ಅವರೂ ಸರಿಯಾಗಿ ಅರಿಯದ ಅವರ ಒಳದನಿಯ ಪ್ರೇರಣೆಯ ಮೇಲೆ ನಡೆಸಿದ್ದು, ಇವೆಲ್ಲವುಗಳ ಪರಿಣಾಮವೆಂದರೆ ಗಾಂಧಿ ಯುಗದಲ್ಲಿ ಧಾರ್ಮಿಕತೆ, ಗೂಢತೆ, ಮೂಢಭಾವನೆ, ಅಂಧಶ್ರದ್ಧೆ, ಬುದ್ಧಿಗೆ ನಿಲುಕದ ಹಠವಾದ, ಇವೆಲ್ಲ ಗುಣಗಳಿಂದ ಯುಕ್ತವಾದ ಒಂದು ಭಾವೋದ್ರೇಕದ ವಾತಾವರಣ ದೇಶದ ಚಿದಾಕಾಶದಲ್ಲಿ ಹಬ್ಬಿತು. ಬಹಳ ವಿಶಿಷ್ಟವಾಗಿರುವಂಥ ಅಬ್ಸರ್ವೇಷನ್. ಬಹುಶಃ ಈ ಅಬ್ಸರ್ವೇಷನ್ ಯಾರೂ ಮಾಡೇ ಇಲ್ಲ ಅಂತ ಹೇಳಿ ಅನ್ಸುತ್ತೆ. ವೈಜ್ಞಾನಿಕತೆ ಮತ್ತು ಜೀವಶಾಸ್ತ್ರವು ಮುನ್ನೆಲೆಗೆ ತಂದಿದ್ದ ವಿಕಾಸ ತತ್ವವು ಗೌರೀಶರ ವೈಚಾರಿಕತೆಯ ಮೂಲ ಗ್ರಹಿಕೆಗಳಾಗಿವೆ. ವೈಜ್ಞಾನಿಕವಾಗಿರದ, ತರ್ಕದ ಅನ್ವಯವಾಗಿರದ ನಮ್ಮ ಪರಂಪರೆಯ ಶ್ರುತಿ ಸ್ಮೃತಿ ಶಾಸ್ತ್ರ ಪುರಾಣಗಳ ಯಾವ ಸಂಗತಿಗಳನ್ನು ಅವರು ಪುರಸ್ಕರಿಸುತ್ತಿರಲಿಲ್ಲ.
ಇವುಗಳನ್ನೆಲ್ಲ ಆಳವಾಗಿ ಅಧ್ಯಯನ ಮಾಡಿದ ಅವರು ಅವುಗಳಲ್ಲಿಯ ಬೌದ್ಧಿಕತೆಗೆ ಪೂರಕವಾದ ತತ್ವ ವಿಚಾರಗಳನ್ನು ಮಾತ್ರ ಗೌರವಪೂರ್ವಕವಾಗಿ ಸ್ವೀಕರಿಸುತ್ತಲೂ ಇದ್ದರು. ವಿಕಾಸ ತತ್ವವು ಗೌರೀಶರ ವೈಚಾರಿಕತೆಯ ಬೆನ್ನೆಲುಬಾಗಿದ್ದಿತು. ಮನುಷ್ಯನ ಉತ್ಕ್ರಾಂತಿ, ಉಗಮ, ಆದಿಮಾನವನು ಆಧುನಿಕ ಮಾನವನಾಗುವುದರಲ್ಲಿನ ಬೌದ್ಧಿಕ ವಿಕಾಸ ಕ್ರಮ, ಮಾನವ ಸಮಾಜದಲ್ಲಿನ ವರ್ಣವಿನ್ಯಾಸದ ವಿಕಾಸದ ಕ್ರಮ, ಇವುಗಳನ್ನೆಲ್ಲ ಅವರು ವಿಸ್ತಾರವಾಗಿ ಚರ್ಚಿಸಿದ್ದಾರೆ. ಕನ್ನಡ ವಾಂಗ್ಮಯದಲ್ಲಿ ಈ ವೈಚಾರಿಕ ವಾದವನ್ನ ಕುರಿತಂತೆ ಎರಡು ಎಪಿಸೆಂಟರ್ಗಳಿದ್ದಾವೆ. ಒಂದು ಕುವೆಂಪು ಮತ್ತು ಇನ್ನೊಂದು ಗೌರೀಶ್ ಕಾಯ್ಕಿಣಿ. ಇವರ ವೈಚಾರಿಕತೆಯಲ್ಲಿ ಮೂಲಭೂತವಾಗಿರುವಂತಹ ಒಂದು ವ್ಯತ್ಯಾಸ ಕೂಡ ಇದೆ. ಗೌರೀಶರದು ಮೀಮಾಂಸಾತ್ಮಕ ವೈಚಾರಿಕತೆ, ಅವರು ಬಹಳ ಅದು ಹೇಗೆ ಅನ್ನುವಂಥದ್ದನ್ನು ವಿವರಿಸಿಕೊಂಡು ಹೋಗ್ತಾರೆ. ಕುವೆಂಪು ಅವರದು ಅನ್ವಯಾತ್ಮಕವಾಗಿರುವಂಥ ವೈಚಾರಿಕತೆ ಅಂತ ಹೇಳಿ ನನಗನ್ಸುತ್ತೆ. ಸೊ ಇಂಥ ಹಿರಿಯರಾದ ಗೌರೀಶರ ಬಗ್ಗೆ ನಾನೊಂದಿಷ್ಟು ಓದಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ Azim Premji University ಈ ಸಾಹಿತ್ಯ ಸಹವಾಸದ ಸಂಘಟಕರಿಗೆ ನಾನು ನನ್ನ ನಮಸ್ಕಾರಗಳನ್ನ ಮತ್ತು ಇಲ್ಲಿ ತನಕ ನನ್ನ ಮಾತುಗಳನ್ನು ಕೇಳಿದ ನಿಮ್ಗೆಲ್ರಿಗೂ ನಮಸ್ಕಾರ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ರಾಜೇಂದ್ರ ಚೆನ್ನಿ ಅವರು ಯಶವಂತ್ ಚಿತ್ತಾಲರ ಕಥನಗಳಲ್ಲಿ ವ್ಯಕ್ತಿ, ಸಮುದಾಯ ಮತ್ತು ಸಮಾಜದ ಕುರಿತು ತಮ್ಮ ವಿಚಾರಗಳನ್ನು ಹೇಳ್ತಾರೆ.
ಕನ್ನಡದ ಸಣ್ಣ ಕಥೆಗಳೇ ನಮ್ಮ ಸಂವೇದನೆಯನ್ನು ರೂಪಿಸಿದ್ದು, ನಮಗೆ ಈ ಜಗತ್ತಿನ ತಿಳುವಳಿಕೆಯನ್ನು ಕೊಟ್ಟದ್ದು ಈ ಸಣ್ಣ ಕಥೆಗಳ ಒಂದು ದೊಡ್ಡ ಪರಂಪರೆ ಅಂತಲೇ ನಾನು ಅಂದ್ಕೊಂಡಿದ್ದೇನೆ. ಇವತ್ತಿನವರೆಗೂ ಕೂಡ ನಾನು ವಿಶ್ವದ ಅನೇಕ ಮೂಲಗಳನ್ನು ನೋಡಿದರೆ ಅವರು ನವ್ಯತೆಯನ್ನು ಹೇಗೆ ನೋಡ್ತಾರೆ, ಆಧುನಿಕತೆಯನ್ನು ಹೇಗೆ ನೋಡ್ತಾರೆ ಅನ್ನೋದನ್ನು ನೆನಪು ಮಾಡಿಕೊಂಡಾಗ ಅವೆಲ್ಲವೂ ಕೂಡ ನನಗೆ ಇವತ್ತು ಅಪ್ರಸ್ತುತವಾಗಿ ಕಾಣ್ತಾ ಇದೆ. ಈ ನೆಲದ ಇಲ್ಲಿಯ ಸಮುದಾಯಗಳಿಗೆ ಇದನ್ನು ಅರ್ಥ ಮಾಡಿಸ್ಕೊಟ್ಟದ್ದು ನಮ್ಮ ಸಾಹಿತ್ಯ, ನಮ್ಮ ಕಥನ ಪ್ರಪಂಚ. ಇದನ್ನ ನಾನು ಈ ಮಾತನ್ನ ಯಶವಂತ್ ಚಿತ್ತಾಲರ ಕಥೆಗಳು ಹಾಗೂ ಕಥನಗಳ ಮೂಲಕ ಆದಷ್ಟು ಮಟ್ಟಿಗೆ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಅಲ್ಲಿವರೆಗೂ ನಾವು ಓದಿದಂಥ ಕಥೆಗಳಲ್ಲಿ ಬರುವಂಥ ಮನುಷ್ಯ ವ್ಯಕ್ತಿಗಳಿಗೆ ಬಹಳ ನಿರ್ದಿಷ್ಟವಾದಂಥ ಒಂದು ಸಾಮಾಜಿಕ ಪಾತ್ರ ಇರ್ತಾ ಇತ್ತು. ಅವ್ರು ಯಾವ ವರ್ಗ, ಯಾವ ಜಾತಿ, ಯಾವ ಹಳ್ಳಿಗೆ ಸೇರಿರೋರು ಅನ್ನೋದನ್ನ ಕತೆಗಾರರು ನಮಗೆ ಚಿತ್ತಾಲರ ಮೊದಲಿನ ಹಿಂದಿನ ಕತೆಗಾರರು ಹೇಳ್ತಾ ಇದ್ರು. ಹೀಗಾಗಿ ಆ ವ್ಯಕ್ತಿಗಳ ಅನುಭವವನ್ನ ನೋಡುವಾಗ ನಾವು ಕೇವಲ ಸಮುದಾಯ ಅವ್ರಿಗೆ ಏನು ಅವಕಾಶ ಕೊಟ್ಟಿತ್ತೋ, ಆ ಸಮಾಜ ಅವ್ರಿಗೆ ಏನು ಅವಕಾಶ ಕೊಟ್ಟಿತ್ತೋ, ಅದರ ಒಳಗೆ ಅವ್ರು ಏನನ್ನ ಅನುಭವಿಸ್ತಾ ಇದ್ರು ಅನ್ನೋದು ಮಾತ್ರ ನಮಗೆ ಗೊತ್ತಾಗ್ತಾ ಇತ್ತು. ಸ್ವತಃ ಚಿತ್ತಾಲರ ಮೊದಲ ಕತೆಗಳನ್ನ ಓದಿದಾಗ ನಮ್ಗೇನು ಅನಿಸ್ತಂದ್ರೆ, ಈ ಹನೆಹಳ್ಳಿ ಅಲ್ಲಿರುವಂಥ ಈ ಜನರ ಪರಿಚಯ ಆಗಕ್ಕೆ ಶುರುವಾಯಿತು. ಅದು ಎಷ್ಟು ವಿಶಿಷ್ಟ ಅನ್ನೋದನ್ನ ಕೇವಲ ಅದನ್ನ ಪ್ರಾದೇಶಿಕತೆ ಅಂತ ಅನ್ಬಾರ್ದು. ನಾನು ಅವರ ಬಗ್ಗೆ ಬಂದಿರುವ ವಿಮರ್ಶೆಯನ್ನ ಸಂಪಾದನೆ ಮಾಡಿ ಮುನ್ನುಡಿಯಲ್ಲಿ ಈ ಮಾತನ್ನು ಹೇಳಿದ್ದೇನೆ. ಇಡೀ ಯುರೋಪಿನ ಆಧುನಿಕತೆಯನ್ನ ಒಂದು ರೀತಿಯಲ್ಲಿ ಅನುಷ್ಠಾನಕ್ಕೆ ತಂದಂತ ಒಬ್ಬ ಕಾಫ್ಕಾ ನಾನು ಓದುವಾಗ, ಕಾಫ್ಕಾ ಯಾವ ಒಂದು ಜಾಗದ ಬಗ್ಗೆ ಬರಿತಾನೆ, ಯಾವ ಒಂದು ನಗರದ ಬಗ್ಗೆ ಬರಿತಾನೆ, ಯಾವ ಭಾಷೆಯಲ್ಲಿ ಬರಿತಾನೆ ಅಂತ ಕೇಳ್ಕೊಂಡಾಗ, ಕಾಫ್ಕಾ ಬರ್ದದ್ದು ಯಾಕೆ ವಿಶ್ವಾತ್ಮಕವಾಗುತ್ತೆ? ಇಡೀ ಯುರೋಪಿನ ಖಂಡಕ್ಕೇನೆ ಅದು ಪ್ರಸ್ತುತ ಅರ್ಥಪೂರ್ಣ ಆಗುತ್ತೆ. ಒಬ್ಬ ಯಶವಂತ ಚಿತ್ತಾಲರು ಹನೆಹಳ್ಳಿ ಬಗ್ಗೆ ಬರೆದ್ರೆ ಅದು ಯಾಕೆ ವಿಶ್ವಾತ್ಮಕ ಆಗಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ಕೊಂಡಾಗ, ಅದರ ಕೊರತೆ ಇರೋದು ಚಿತ್ತಾಲರ ಬರಹದಲ್ಲಿ ಅಲ್ಲ, ವಸಾಹತುಶಾಹಿ ನಮ್ಮ ಬುದ್ಧಿ ಭ್ರಮಣೆಯನ್ನ ಏನು ಉಂಟು ಮಾಡ್ತೋ ಅದರಿಂದ ನಾವು ಹಾಗೆ ನೋಡ್ತಾ ಬಂದಿದ್ದೀವಿ ಅನ್ನೋದು ನಮಗೆ ಅರ್ಥವಾಯಿತು. ಯಾಕೆಂದ್ರೆ ಅವರ ಮೊದಲ ಬಹಳ ಪ್ರಮುಖ ಕಥೆಯಾದಂಥ ಅಬೋಲೀನವನ್ನ ನಾನು ಓದಿದಾಗ ನಾನು ಬಹುಶಃ ಹದಿ ವಯಸ್ಸಿನವನಾಗಿದ್ದೆ ಅಂತ ನೆನಪು. ಆ ಕಥೆಯನ್ನು ಓದಿದಾಗ ಅದು ಎಂಥ ಒಂದು ಪರಿಣಾಮವನ್ನ ನನ್ನ ಮೇಲೆ ಮಾಡ್ತು ಅಂತಂದ್ರೆ, ಎಲ್ಲೋ ಒಂದ್ ಕಡೆಗೆ ಅದರೊಳಗೆ ಒಂದು ಭಾವುಕತೆಯ ನೆಲೆ ಇದೆ. ಆದ್ರೆ ಅದಕ್ಕಿಂತ ಮೀರಿ ನೋಡುವಾಗ ಇಡೀ ಕಥೆ ಒಂದು ಪ್ರಶ್ನೆಯನ್ನು ಏನ್ ಎತ್ತಿತ್ತು ಅಂದ್ರೆ, ಈ ಜಗತ್ತಿನಲ್ಲಿ, ಈ ಸಮಾಜದಲ್ಲಿ ಯಾವ ಅಪರಾಧವನ್ನು ಮಾಡದೇ ಇರುವಂಥ ಮುಗ್ಧ ವ್ಯಕ್ತಿಗೆ ಮಾತ್ರ ಯಾಕೆ ಶಿಕ್ಷೆ ಆಗುತ್ತೆ ಅನ್ನೋ ಆ ಪ್ರಶ್ನೆಯನ್ನ ಏನು ಚಿತ್ತಾಲರು ಕೇಳಿದ್ರೋ, ಅವರ ಕೊನೆಯ ಕಥೆಯವರೆಗೂ ಕೂಡ, ಕೊನೆಯ ಕಾದಂಬರಿಯವರೆಗೂ ಕೂಡ ಅದೇ ಪ್ರಶ್ನೆಯನ್ನ ಅವರು ಕೇಳಿದ್ರು. ಅದು ನಮ್ಗೆ ಬಹಳ ವಿಫಲವಾಗಿ ಆ ಯುವ ಓದುಗ ಆದಂತ ನನಗೆ ಒಂದು ರೀತಿ ಅದು ಬಹಳ ತಳಮಳವನ್ನ ಉಂಟು ಮಾಡ್ತು. ಈ ಜಗತ್ತು ಹಾಗಿದೆಯೇ? ಹಾಗಿದ್ರೆ ನಾವೇನೋ ಒಂದು ನ್ಯಾಯದ ಕಲ್ಪನೆಯನ್ನು ಇಟ್ಕೊಂಡು ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗತ್ತೆ ಅಂತ ನಂಬಿಕೊಂಡು ಬಂದಿರೋದನ್ನ ಈ ಒಂದು ಕತೆ ಏನ್ ಮಾಡ್ತು ಅಂತಂದ್ರೆ ಅದನ್ನು ಬುಡಮೇಲು ಮಾಡ್ಬಿಡ್ತು. ಒಬ್ಬ ಅಬೋಲಿನ ಅಲ್ಲಿ ಆ ಊರಿನಲ್ಲಿದ್ದಂಥ ಒಬ್ಬ ಕೇಡಿ ಅವಳನ್ನ ಒತ್ತಾಯದಿಂದ ಅವಳ ತುಟಿಯ ಮೇಲೇನೆ ಮುದ್ದು ಕೊಟ್ಟು ಅವಳಿಗೆ ಏನ್ ಹೇಳ್ತಾನೆ ಅಂತಂದ್ರೆ, ನಾನು ಮುದ್ದು ಕೊಟ್ಟಿರೋದ್ರಿಂದ ನನ್ನ ಬಾಯಿಯ ಎಂಜಲು ನಿನ್ನ ಬಾಯಿಗೆ ಪ್ರವೇಶ ಮಾಡಿದ್ರಿಂದ ನೀನು ಗರ್ಭಿಣಿ ಆಗ್ತೀಯಾ ಅಂತ ಹೇಳ್ತಾನೆ. ಅಬೋಲಿನದಲ್ಲಿ ಅತ್ಯಂತ ಮುಗ್ಧೆ ಆಗಿರುವಂಥವಳು, ಅದು ಏನು ಅನ್ನೋದನ್ನ ಹೇಳ್ಕೊಡೋಕೆ ಯಾರೂ ಇಲ್ಲೇ ಇರುವಂಥ ಅಬೋಲಿನ ಅದನ್ನ ನಂಬಿಕೊಂಡು ಅವಳು ಪಡುವಂಥ ಪಾಡು, ಅವಳು ಅನುಭವಿಸುವಂತಹ ಗಿಲ್ಟ್, ಆ ಅಪರಾಧಿ ಭಾವನೆ, ಮತ್ತೆ ಮುಂದೆ ಅವಳ ಬದುಕು ಅದರಿಂದ ಏನಾಗುತ್ತೆ ಅಂತ ನೋಡಿದಾಗ ನಮಗನಿಸ್ತು, ಇವು ಈ ಬರಹಗಾರ ಯಶವಂತ್ ಚಿತ್ತಾಲ ಬಹುಶಃ ವಿಶ್ವದ ಬರಹಗಾರ ಯಾರನ್ನ ಜೊತೆಗಾದ್ರೂ ನಾನು ಹೋಲಿಸ್ಬೋದು ಅವರನ್ನ ಅಂತ ಅನ್ನಿಸ್ತು. ಯಾಕಂದ್ರೆ ಬಹಳ ದೊಡ್ಡ ಪ್ರಶ್ನೆ ಇದು. ಸಾಹಿತ್ಯ ಎಲ್ಲ ಭಾಷೆಗಳಲ್ಲೂ ಅದನ್ನು ಕೇಳ್ತಾ ಬಂದಿದೆ. ನಮಗೆ ಸಮಾಧಾನ ಕೊಡೋಕೆ ಇಟ್ಕೊಂಡಿರುವಂತ ಒಂದು ನೈತಿಕತೆ ಇದೆ, ಒಳ್ಳೆಯದಾದ್ರೆ ಒಳ್ಳೆಯದು, ಕೆಟ್ಟದಾದ್ರೆ ಕೆಟ್ಟದ್ದು ಅಂತ. ಅದು ಅಲ್ಲ ಅಂತ ಹೇಳುವ ಕತೆಗಾರಿಕೆ ಚಿತ್ತಾಲರದು ಆಗಿದ್ದರಿಂದ ನಮಗೆ ಜಗತ್ತು ಹಾಗಿದ್ರೆ ಏನು ಅನ್ನುವಂಥ ಪ್ರಶ್ನೆಗಳು ನಮಗೆ ನನ್ನ ತಲೆಮಾರಿನವ್ರಿಗಂತೂ ಚಿತ್ತಾಲರಿಂದಲೇ ಹುಟ್ಕೊಳ್ತು. ಎರಡನೇದಾಗಿ ನಮಗೆ ಯಾಕೆ ಚಿತ್ತಾಲರ ಆ ಕಾಲದಲ್ಲಿ ಬಹಳ ಮುಖ್ಯ ಅನ್ಸಿದಂದ್ರೆ, ಅವರ ಮುಂದಿನ ಪ್ರಮುಖ ಸಂಕಲನ ಆಟ, ಅದನ್ನು ನಾವು ಓದಿದಾಗ, ಆ ಕತೆಗಳನ್ನು ಓದಿದಾಗ ನಮ್ಮ ಅನೇಕ ಒಂದು ರೀತಿಯ ನಂಬಿಕೆಗಳು, ಒಂದು ಸ್ಥಿರ ಚಿತ್ರಗಳು, ಸ್ಟೀರಿಯೋಟೈಪ್ಗಳು, ಅವುಗಳನ್ನ ಪ್ರಶ್ನೆ ಮಾಡುವಂಥ ಕೆಲಸ ಮುಂದುವರಿಸ್ಬೇಕು ಅಂತ ನಮಗೆ ಅನ್ನಿಸ್ತು. ಇಲ್ಲಿ ಸ್ವಲ್ಪ ಜಂಪ್ ಮಾಡಿ ಹೇಳೋದಾದ್ರೆ, ಆಮೇಲೆ ಬಂದ ಕೆಲವು ವಿಮರ್ಶಕರು ಇಲ್ಲ, ಚಿತ್ತಾಲರು ಕಲೆಗಾರಿಕೆಗೆ ತುಂಬಾ ಮಹತ್ವ ಕೊಡ್ತಾರೆ, ಶಿಲ್ಪಕ್ಕೆ ತುಂಬಾ ಮಹತ್ವ ಕೊಡ್ತಾರೆ. ಸಾಮಾನ್ಯವಾಗಿ ಬಹಳ ಒಳ್ಳೆಯ ಓದುಗರಾದಂಥ ಅನಂತ ಮೂರ್ತಿಯವರು ತುಂಬಾ ಕೆಲವು ತಪ್ಪು ಮೌಲ್ಯಮಾಪನಗಳನ್ನು ಮಾಡೋಕ್ಕೂ ಪ್ರಸಿದ್ಧರಾಗಿದ್ದಾರೆ. ಚಿತ್ತಾಲರ ಬಗ್ಗೆ ಅವರು ಈ ಮಾತನ್ನು ಹೇಳಿದ್ರು. ಅಂದ್ರೆ ಹೇಳಬೇಕಾದಂಥ ಅನುಭವದ ಸಾಂದ್ರತೆಯ ಬಗ್ಗೆ ಎಷ್ಟು ಆಸಕ್ತಿ ಇರ್ಬೇಕಾಗಿತ್ತೋ ಅದಕ್ಕಿಂತಲೂ ಹೆಚ್ಚು ಇವರಿಗೆ ಕತೆ ಕಟ್ಟುವುದರ ಬಗ್ಗೆ ಇದೆ ಅಂತ. ಇದು ಬಹಳ ನನ್ಗನ್ಸುತ್ತೆ ಅರ್ಥಹೀನವಾಗಿರುವಂಥದ್ದು. ಯಾಕೆಂದ್ರೆ ಅವರ ಪ್ರಯೋಗಶೀಲತೆಯನ್ನು ನಾವು ನೋಡಿದ್ರೆ ಅವ್ರಿಗಿದ್ದಂಥ ದೊಡ್ಡ ಸಮಸ್ಯೆ, ಪ್ರಶ್ನೆ ಒಂದು, ಇನ್ನು ಮೂರನೆಯ ಪ್ರಶ್ನೆ ನಾನು ಎತ್ಕೊಳ್ತಾ ಇದ್ದೇನೆ. ನೀವು ಅನಿಸಿರೋ ಅನುಭವ ಮೊದಲನೇದಾಗಿ ಅದು ನಿಮ್ಮದು ಅನ್ನುವಂಥ ಗ್ಯಾರಂಟಿ ಇಲ್ಲ.
ಚಿತ್ತಾಲರ ಲೋಕದಲ್ಲಿ, ಚಿತ್ತಾಲರ ಜಗತ್ತಿನಲ್ಲಿ ನೀವು ವಾಸ್ತವ ಅನ್ಕೊಂಡಿರೋದು, ನೀವು ರಿಯಾಲಿಟಿ ಅನ್ಕೊಂಡಿರೋದು, ಅದು ರಿಯಾಲಿಟಿ ಅನ್ನುವಂಥ ಯಾವ ಗ್ಯಾರಂಟಿಯನ್ನು ಈ ವಿಶ್ವ ನಿಮಗೆ ಕೊಡಲ್ಲ, ಈ ಸಮಾಜವು ನಿಮಗೆ ಕೊಡಲ್ಲ ಅನ್ನೋದು ಮೊದಲನೇ ಮಾತು. ಎರಡನೇದ್ದು, ಅದನ್ನು ಹೇಳೋದು ಹೇಗೆ ಅಂತ. ಆಯ್ತಪ್ಪ, ನನಗೆ ಬಂದಿರೋ ಅನುಭವ ಅಂದ್ರೆ ಅದನ್ನ ಹೇಳೋದಕ್ಕೆ ಇರೋ ಮಾಧ್ಯಮ ಏನಂದ್ರೆ ಭಾಷೆ ಅಂತ ಅನ್ಕೊಳ್ತೀವಿ. ಆ ಭಾಷೆನೂ ಕೂಡ ಸೋತ್ ಹೋಗುತ್ತೆ, ಭಾಷೆನೂ ಕೂಡ ಅದನ್ನ ಹಾಗೆ ಇದ್ದ ಹಾಗೆ ಹೇಳಲಾರದು ಅನ್ನುವಂಥದ್ದನ್ನು ಚಿತ್ತಾಲರು ಒಬ್ಬ ಬರಹಗಾರರಾಗಿ ತರ್ತಾರೆ. ನೀವು ನೋಡಿರ್ಬೋದು, ಶೇಕ್ಸ್ಪಿಯರ್ನ ನಾಟಕಗಳಲ್ಲೂ ಕೂಡ ಇದೇ ಒಂದು ಪ್ರಶ್ನೆಯನ್ನ, ಶಬ್ದಗಳನ್ನ ಸೂರೆ ಹೊಡೆದಂತ ಶೇಕ್ಸ್ಪಿಯರ್ ಅಂತ ಹೇಳ್ತೀವಲ್ಲ, ಅವನೂ ಕೂಡ ಒಂದು ದೊಡ್ಡ ಸಂಶಯವನ್ನು ವ್ಯಕ್ತಪಡಿಸ್ತಾನೆ. ಮಾತು ಎಲ್ಲವನ್ನು ಹೇಳಕ್ ಸಾಧ್ಯವಾ, ಆ ಶಬ್ದಗಳು ಎಲ್ಲವನ್ನು ಹೇಳಕ್ ಸಾಧ್ಯವಾ ಅಂತ ಕೇಳ್ತಾನೆ. ಇದನ್ನು ಚಿತ್ತಾಲರು ಆ ಪ್ರಶ್ನೆಯನ್ನ ಕೇಳಿದ್ರಿಂದ, ಹಾಗಿದ್ರೆ ಉಳಿದದ್ದು ಏನು ನಮಗೆ, what is the only resort ಅಂತಂದ್ರೆ ಕತೆ. ಆ ಕತೆಗಳ ಮೂಲಕನೇ ನಾವು ನಮ್ಮನ್ನು ಕಟ್ಕೊಳ್ತೀವಿ, ಕತೆಗಳ ಮೂಲಕನೇ ನಾವು ಇನ್ನೊಬ್ಬರನ್ನು ಕಟ್ಕೊಳ್ತೀವಿ, ಕತೆಗಳ ಮೂಲಕನೇ ನಾವು ನಮ್ಮ ಜಗತ್ತಿನ ಬಗ್ಗೆ ಇರುವಂತ ಅರ್ಥಗಳನ್ನು ಕೂಡ ಕಟ್ಕೊಳ್ತೀವಿ ಅನ್ನುವಂಥದ್ದು ಬಹಳ ಗಟ್ಟಿಯಾದಂಥ ಒಂದು ಶ್ರದ್ಧೆ ಅವರ ಬರಹದಲ್ಲಿ ನನಗೆ ಯಾವಾಗಲೂ ಕಂಡಿದೆ. ಎರಡು ಅನುಭವದ ಎರಡು ದಿಕ್ಕುಗಳಿವೆ ಚಿತ್ತಾಲರಿಗೆ, ಒಂದು ಹನೇಹಳ್ಳಿ, ಒಂದು ಮುಂಬಾಯಿ. ಈ ಎರಡೂ ಅವೇನಿದಾವೆ ಅವುಗಳನ್ನು ನಾವು ಪ್ರದೇಶ ಅಂತ ಕರಿಬಾರ್ದು, ಹಳ್ಳಿ ನಗರ ಅಂತಲೂ ಕರಿಬಾರ್ದು. ಇಂಗ್ಲಿಷ್ನಲ್ಲಿ ನಾವು ಅವುಗಳನ್ನ places of effect, places of affect ಅಂತ ಕರಿತೀವಿ ನಾವು. ಹೇಗೆ ಅನೇಕ ಬರಹಗಾರರು ತಮ್ಮ ಭಾವಪ್ರಪಂಚದಲ್ಲಿ ಒಂದು ಪ್ರದೇಶವನ್ನು ಕಟ್ಕೊಂಡ್ರು, ಹಾಗೆ ಚಿತ್ತಾಲರು ಕಟ್ಕೊಂಡಿರೋದು ಒಂದು ಹನೇಹಳ್ಳಿ, ಒಂದು ಮುಂಬಾಯಿ. ಯಾಕೆ ಇವರಿಗೆ ಬೇಕಾಯ್ತು ಅಂತಂದ್ರೆ, ಆ ಕತೆಗಳನ್ನು ಓದ್ತಾ ಹೋದಾಗ ಮನುಷ್ಯ ಜೀವಿಗಳಿಗೆ ನಮ್ಮೆಲ್ಲರಿಗೂ ಇರೋ ಅಂತ ಒಂದು ದೊಡ್ಡ ಸಂದಿಗ್ಧ ಏನು ಅಂತಂದ್ರೆ, ನೀವು ಸಮುದಾಯದ ಹೊರಗೆ ಇರೋದು ಸಾಧ್ಯ ಇಲ್ಲ, ನೀವು ಮನುಷ್ಯರಾಗದೇನೆ ಸಮುದಾಯದ ಸಂಬಂಧಗಳಿಂದನೇ ನೀವು ಮನುಷ್ಯರಾಗ್ತೀರ, ಅದು ಬಿಟ್ಟಿರುವಂತ ಒಂದು ನಿರ್ವಾತ ಸಾಧ್ಯ ಇಲ್ಲ, ಅದರಿಂದ ನೀವು ಮನುಷ್ಯ ವ್ಯಕ್ತಿಗಳಾಗಕ್ಕಾಗಲ್ಲ. ಆದರೆ ಇದೇ ಸಮುದಾಯವು ನಿಮ್ಮ ಸೆರೆಮನೆಯೂ ಹೌದು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಕನ್ನಡ ಸಂಸ್ಕೃತಿ ಅನ್ನೋದು ಒಂದು ಫೆಡರಲ್ ಸ್ಟ್ರಕ್ಚರ್.
ಒಂದು ಇಲ್ಲ ಕನ್ನಡ ಸಂಸ್ಕೃತಿ ಅನ್ನೋದು. ಅನೇಕ ತಳ ಸಂಸ್ಕೃತಿಗಳು ಒಂದು ಕಾರಣಕ್ಕೋಸ್ಕರ ಒಟ್ಟಾಗಿ ಬಂದಿರೋದು ಒಂದು ಫೆಡರಲ್ ಯೂನಿಯನ್ಗೆ ನಾವು ಕನ್ನಡ ಸಂಸ್ಕೃತಿ ಅಂತೀವಿ. ಅದಕ್ಕೆ ಉತ್ತರ ಕರ್ನಾಟಕ ಕೊಟ್ಟಿರುವಂಥ ಈ ಹೊಸದಾದ ಒಂದು ಶಕ್ತಿ ಇವರೆಲ್ಲರೂ ಕೊಟ್ಟಿರುವಂಥ, ಅದು ಮುಖ್ಯವಾಗಿ ಚಿತ್ತಾಲರು, ದೇಸಾಯಿರು, ಕಾಯ್ಕಿಣಿಯವರು ಕೊಟ್ಟಿರೋದು, ಅದು ನಾವು ಇವತ್ತು ಮತ್ತೆ ಪುನರ್ಮನನ ಮಾಡುವ ಅವಶ್ಯಕತೆ ಇದೆ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿದ್ದೀನಿ. ಚಿತ್ತಾಲರು ಈ ಎಲ್ಲ ಕೆಡುಕುಗಳನ್ನು ನಮ್ಮ ಎದುರಿಗಿಟ್ಟು ಮನುಷ್ಯ ಅಸ್ತಿತ್ವ ಎಷ್ಟು ನಿರರ್ಥಕ ಆಗಬಹುದು ಅನ್ನೋದನ್ನ ನಮ್ಮ ಎದುರಿಗೆ ತೋರಿಸಿದ ಮೇಲೆ, ಅದನ್ನ ತೋರಿಸಿದ ಮೇಲೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ದೊಡ್ಡ ಪ್ರಶ್ನೆ ಇದು ಹೌದಪ್ಪ ಅನ್ನೋದಾದ್ರೆ, ಈ ಜಗತ್ತು ಕ್ರೂರ ಹೀಗೆ ಇದೆ ಇವತ್ತು ಅಂತ ಅನ್ನೋದಾದ್ರೆ ಮುಂದೆ ಏನು ಅಂತ, ಮುಂದೆ ನಿಮ್ಮ ನೈತಿಕತೆ ಏನಿರ್ಬೇಕು ಅಂತ ಕೇಳಿದಾಗ ಅವರೆಲ್ಲ ಕತೆಗಳಲ್ಲಿ ಬರೋದೇನು ಅಂತಂದ್ರೆ, ಸಹಜವಾಗಿ ಯಾವ ಲೆಕ್ಕಾಚಾರವೂ ಇಲ್ದೇನೆ ಸಾಮಾನ್ಯ ವ್ಯಕ್ತಿಗಳು ತಗೊಳ್ಳುವಂಥ ತೀರ್ಮಾನಗಳೇ ನಮಗೆ ಬೇಕಾಗಿರುವಂಥ ನೈತಿಕ ತೀರ್ಮಾನಗಳು ಅಂತ ಸ್ಪಷ್ಟವಾಗಿ ಅವರ ಕಾದಂಬರಿಗಳಲ್ಲಿ ಅದು ಬರುತ್ತೆ. ಚಿತ್ತಾಲರ ಬಗ್ಗೆ ನನಗಂತೂ ಒಂದು ವಿಶೇಷವಾದ, ನೀವು ಅದಕ್ಕೆ ಮೋಹ ಅನ್ಬೋದು, ಅಬ್ಸೆಷನ್ ಅನ್ಬೋದು, ಏನಾದರೂ ಅನ್ಬೋದು, ಆ ಒಂದು ಸಂಬಂಧವನ್ನ ನಾನು ಚಿತ್ತಾಲರ ಬರಹದ ಜೊತೆಗೆ ಇಟ್ಕೊಂಡಿದ್ದೇನೆ. ಅದರಲ್ಲಿ ಕೆಲವು ಮಾತುಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ.
ಈಗ ನೆನಪಿನ ಕಾಣಿಕೆಯನ್ನ ಸಂತೋಷ್ ಕುಮಾರ್ ಹಾಗೂ ಶೀತಲ್ ಕುಮಾರ್ ಅವರು ಬಂದು ಅತಿಥಿಗಳಿಗೆ ನೀಡಬೇಕು ಅಂತ ಕೇಳ್ಕೊಳ್ತೇನೆ. ಇಬ್ಬರಿಗೂ ಧನ್ಯವಾದಗಳು.